ಏನೇನೇನೇನು ಹಂಗೆ ನೋಡ್ತಾ ಇದೀಯ? ಏನು ಏನು ಪವರ್ ಬಂದಿದೆ ನಿನಗೆ ಹಂಗೆ ನೋಡ್ತಾ ಇದೀಯ ನನಗೆ?
ಅಯ್ಯೋ ಸುಪ್ಪಿ, ಅವಳನ್ನ ಮಾತಾಡಿಸ್ಬೇಡ ಅಂತ ಹೇಳ್ದೆ ತಾನೇ ನಾನು ನಿನಗೆ, ಯಾಕೆ ಅವಳನ್ನ ಮಾತಾಡ್ಸೋದಕ್ಕೆ ಹೋಗ್ತಾ ಇದೀಯಾ?
ಅಲ್ಲ ನೋಡ್, ಮತ್ತೆ ದೂರ ಗುಟ್ಕೊಂಡು ನೋಡೋದೆ. ಹ್ಞೂ, ನಾನು ಬೇರೆ ಬೇಸ್ಕೊಂಡು ತಿಂತೀನಿ, ನೀನು ಬೇರೆ ಬೇಸ್ಕೊಂಡು ತಿಂತೀನಿ ಆಮೇಲೆ ನಿನ್ನ ನೀನು ನೋಡ್ಕೋಬೇಕು ಕಣಿ. ನೋಡು, ನೀನು ನಿಮ್ಮ ಮನೆಯಿಂದ ಹಸಿ ಕಳಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಂಜಿ ಅಂತ ಕರಿಬೇಡ. ಬಾರ ಹೋಗು ಕರ್ಕೊಂಡು ಮನಿಯಾಳ. ಹ್ಞೂ, ನಿನ್ನಂತ ಗಂಡ ಇಲ್ಲ, ಇದ್ರು ಒಂದೇ ಇಲ್ದಿದ್ರು ಒಂದೇ. ಬಾ ಫಸ್ಟು ಹೋದ್ರೆ ಸರಿ ಹಸಿಕೆ ನೋಡಿ ಹೇಳಿರ್ತೀನಿ. ಹ್ಞೂ, ಬಾರ ಹೋಗ್ ಬಾರೋ ಕರ್ಕೊಂಡು, ನಾನು ಒಬ್ಳೆ ಜೀವನ ಮಾಡ್ತೀನಿ. ಮಾಡ್ತಾಳೆ ಮಾಡ್ತಾಳೆ ಒಬ್ಳೆ ಜೀವನಾನ. ಹ್ಞೂ, ಸುಮ್ಮನೆ ಹೋಗ್ತಾ ಇರು, ನನ್ನ ಹತ್ರ ಇಲ್ಲಿ ಮಾತಾಡ್ಬೇಡ ನೋಡಿ ಹೇಳಿರ್ತೀನಿ. ಹಾ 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 ಹಾ, ಊರಂಕ್ಲಿ ನೀನ್ ಕಾಣಿ, ಊರಂಕ್ಲಿ. ಏ ಬಿಲಾಲಿ ಬಿಲಾಲಿ ಮಂಡೆ ಬಿಲಾಲಿ. ಹ್ಞೂ, ಊರಂಕ್ಲಿ ನೀನ್ ಕಾಣಿ, ಊರಂಕ್ಲಿ. ಬರೀ ಮೇಕಪ್ ಮಾಡ್ಕೊಂಡು ಊರೆಲ್ಲ ಸುತ್ತಾರ್ಕೊಂಡು ಅಲ್ಲಿ ಕಿಸ್ಕೊಂಡು ಬರೀ ಇಂಥದ್ದು ಮಾಡ್ಕೊಂಡು ಬಂದ್ಲು. ಹ್ಞೂ, ಬರೀ ಮೇಕಪ್ ನರ್ಕಂತಾಳೆ ಯಾವಾಗ್ಲೂ. ಹಾಂ, ಎದ್ದೆಡ್ಕೆ ನೋಡಿ ರಂದಿ ಮಕ್ಕ ಇದ್ದಂಗಿರುತ್ತೆ. ಹಾಂ, ಇವಾಗ ಹಂಗೆ ಒಟ್ಟು ಮೆತ್ಕೊಂಡಿರ್ತಾಳೆ ಎಲ್ಲವನು ನೋಡ್ಲಿ ಅಂತ. ಹಾಂ, ಎದ್ದೆಡ್ಕೆ ನೋಡು ಯಾವ್ದ ಕರೆ ದೇವ್ ಬಂದೈತೆ ಅಂತ ಎದ್ರಿಕೆಂತಾರಿ. ಏ ಹೋಗೆ, ನಿನಗೆ ಯಾವ ಒಂದು ನಾಯಿನೂ ಬರಲ್ಲ ನಿನ್ನ ಸಪೋರ್ಟಿಗೆ ಹೋಗು. ಹ್ಞೂ, ನಿನ್ಗೆ ಯಾರು ಇದ್ದಾರೆ ಅಂತ ಇಲ್ಲಿ ಮಾತಾಡಕ್ಕೆ ಬಂದಿದ್ಯಾ? ನಿಂದು ಏನು ನಡೀತೈತೆ ಹೋಗೆ, ನಿನ್ನ ಸಪೋರ್ಟಿಗೆ ಯಾರು ಇಲ್ಲ ಹೋಗೆ.
ಅಯ್ಯ ಮಾತಾಡೋದ್ ಕಲಿ. ಏಯ್, ಫಸ್ಟ್ ಇವಳನ್ನ ಕರ್ಕೊಂಡು ಆಚಿಗೆ ಹೋಗಿ ಬರಲ್ಲ. ಏಯ್ ಲೋಪರ್ ನನ್ನ ಮಗನೇ, ಬಾರೆ ಕರ್ಕೊಂಡು ಆಚಿಗೆ ಹೋಗು.
ಓ, ಇವನೇನು ಇವಾಗ ಬಂದವನೇ? ಹಾಂ, ಏನೋ ಈಸ್ ದಿನ ಮನ್ಯಾಗ ಬರ್ದಿಲ್ದವನು ಈಗ ಬಂದಿದೀಯೇ?
ಹಾಂ, ಬರೋದೇ ಏನಿವಾಗ ಬಂದಿದ್ದೀವೀಗ. ಹಾಂ, ನಮ್ಮ ರಂಜಿ ಹಾಕೊಂಡು ಸಪೋರ್ಟಿಗೆ ನಾವಿದೀವಿ, ಯಾರು ಇದ್ದೀರಾ ಅಂತ ಕೇಳ್ತಿರಲ್ಲ. ಏಯ್ ಸುಪಿ, ನಾವು ಒಯ್ದೀವಿ ಕಣೆ ನಮ್ಮ ಅಕ್ಕನ ಸಪೋರ್ಟಿಗೆ ನಾವು ಒಯ್ದೀವಿ. ಹ್ಞೂ, ಬಂದಿದ್ದೀವಿ ಅಂದಮೇಲೆ ನಾವು ಒಯ್ದೀವಿ, ನಾವು ಸಪೋರ್ಟ್ ಮಾಡ್ತೀವಿ. ಹೋಗ್ತೀಯಾ ಆಚಿಗೆ ಕರ್ಕೊಂಡು ಹೋಗಿ ಬೇಕಾ? ಆ ದರಿದ್ರದವಳನ್ನ ಕರ್ಕೊಂಡು ಹಸಿಗೆ ಹೋಗ್ಬೇಕು. ನಿಮ್ಮ ಮನೆಯ ಕಾಲು ಕೊಡ್ದು ನೀನು ನಡಿ ಹಸಿಕೆ. ನಮ್ಮ ಅಕ್ಕ ಇನ್ನೊಂದೇ ಇರುತ್ತೆ, ನಾವೆಲ್ಲ ನೋಡ್ಕೊಂತೀವಿ, ನಾವು ಸಪೋರ್ಟಿವ್ ಆಗಿ ನಿಂತ್ಕೊಂತೀವಿ ಅಕ್ಕ ಕೈಗೆ. ನಡೀರಲ್ಲ ಆಚೆಗೆ ಕರ್ಕೊಂಡು ಬರಲ್ಲ, ಹೋಗಿ ಹಸಿಕೆ ಬಾರ ಹೋಗೋ.
ಅಬ್ಬಾಬ ನೋಡು, ಈಗೆಲ್ಲಾನ ಇವ್ರು ಹೆಂಗ್ ಸಪೋರ್ಟಿಗೆ ಬಂದ್ಬಿಟ್ರು. ಹೋಗ್ತೀವಿ ಹೋಗ್ತೀವಿ ಬಿಡು, ಏನು. ಹ್ಞೂ.
ಏ ಸುಪ್ಪಿ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ನಾನು ಯಾಕೆ ಹೋಗೋಣ? ಹೋಗಲ್ಲ ನಾನು. ನೀವು ಹೇಳ್ದೇಟ್ಕೊಂಡು ಹೋಗ್ಬೇಕು ಅಂಬೋದೇನಿಲ್ಲ.
ಅಮ್ಮ ಫೋನ್ ಮಾಡ್ರಮ್ಮ, ಪೊಲೀಸಿಗೆ ಫೋನ್ ಮಾಡು. ಹ್ಞೂ, ಬರಲಿ. ಫಸ್ಟ್ ಹೆಂಡ್ತಿ ಬದುಕಿದ್ದಂಗೆ ಅದಂಗೆ ಇನ್ನೊಬ್ಳನ್ನ ಕರ್ಕೊಂಬಂದು ಮನೆಗೆ ಇಕ್ಕೊಂಡ್ರೆ ಅದಂಗೆ ಸುಮ್ಮನೆ ಇರ್ತಾರೆ? ಒಂದೇ ಮನೆಯಾಗೆ ಇಬ್ಬರನ್ನ ಹೆಂಗೆ ಇಕ್ಕೊಂಬಕ್ಕಾಗುತ್ತೆ? ಫೋನ್ ಮಾಡ್ರಮ್ಮ, ಹೇಳ್ತೀನಿ. ಹ್ಞೂ, ಏನು ಡೈವರ್ಸ್ ತಗೊಂಡಿದ್ಯೇನೋ ನೀನು ಲೋಪರ್ ನನ್ನ ಮಗನೇ? ಹಾಂ, ಡೈವರ್ಸ್ ತಗೊಂಡಿದ್ಯೇನೋ? ಅಲ್ಲಿ ಕಸುವರ್ ಅಲ್ಲಿ ಕಮಂಡಿಂಗ್ ಕರ್ಕೊಂಬಂದು ಇಲ್ಲಿ ನಮ್ಮ ಅಕ್ಕಗೆ ಮೋಸ ಮಾಡ್ತಾ ಇದೀಯ. ನಮ್ಮ ಅಕ್ಕಗೆ ನಾವು ಇದೀವಿ ಕಣೋ ಸಪೋರ್ಟಿಗೆ. ಇಷ್ಟು ದಿನ ಬರ್ದಿಲ್ದಾರ ಇವಾಗ ಬಂದಿದ್ದೀರಿ ನೋಡ್ರಿ ನೀವೆಲ್ಲ. ಹ್ಞೂ ಹ್ಞೂ, ಐದಾರು ಏನು ಮಾತಾಡಿಸ್ತಿಲ್ದಿರ್ಬೋದು, ಮನೆಯ ಮೇಲೆ ಸವರ ಬರ್ತವೆ, ಮಾತಾಡಿಸ್ದಿಲ್ದಿರ್ಬೋದು. ಹ್ಞೂ, ಹೋಗಿ ಆಚೆ ಕರ್ಕೊಂಡು ಬೇಕಾ ಅಷ್ಟೇ, ಅವ್ರು ಹೇಳ್ತಾ ಇರೋದು ಅಷ್ಟೇನೆ.
ಗಳ ನಾನು ನಿನ್ನೇನು ಒಂಬಲ್ಲ, ವದ್ಯಲ್ಲ, ಬಡಿಯಲ್ಲ, ನಾನು ಏನು ಮಾಡಲ್ಲ. ಸುಮ್ಮನೆ ಹಸಿಕ್ಕ ಬೇವರ್ಸಿ ಮುಂಡೆ ಕರ್ಕೊಂಡು ಹೋಗಿ, ನಮ್ಮ ಮನೆಯಾಗ ಇರಬಾರ್ದು. ಹ್ಞೂ, ಅಷ್ಟೇ. ಅಲ್ಲಿ ಲೋಪರ್ ಮುಂಡೆ ನಮ್ಮ ಮನೆಯಾಗ ಇರಬಾರ್ದು. ಇಂಥ ಕಚಡ ಲೋಪರ್ ಮುಂಡೆ ಈ ನಮ್ಮ ಮನೆಯಾಗ ಇರಬಾರ್ದು. ಹೋಗಿ ಕರ್ಕೊಂಡು ಆಚಿಕೆ ಆಚಿಗೆ ಹೋಗಿ ಬರಲ್ಲ. ಹ್ಞೂ, ಹೋಗಿ ಬರ ಆಚಿಕೆ. ಕರ್ಕೊಂಡು ಫೋನ್ ಮಾಡ ರಾಮು, ಹೇಳ್ತೀನಿ. ಪೊಲೀಸಿಗೆ ಫೋನ್ ಮಾಡು. ಅದೇ ಮತ್ತೆ ಇಂಥವ್ನೆಲ್ಲನ ಎಲ್ಲಿ ಬಿಸಿ ಮುಟ್ಟಿಸ್ಬೇಕು ಅಲ್ಲಿ ಬಿಸಿ ಮುಟ್ಸಿರೇನೆ ಮತ್ತೆ. ಹಾಂ, ಫೋನ್ ಮಾಡ್ತೀನಿ ತಡಿ, ಕೇಳ್ತೀನಿ, ಎಲ್ಲ ಕರ್ಕೊಂಬಂದು ಕೇಳಿ ಎಲ್ಲ ಪೊಲೀಸ್ನವ್ರನ್ನ ಕರೆಸಿ ಮಾತಾಡ್ತೀನಿ. ಹ್ಞೂ, ಕರೆಸ್ತೀನಿ, ಬಿಡಲ್ಲ ತಡಿ, ಕರೆಸ್ತೀನಿ, ಫೋನ್ ಮಾಡ್ತೀನಿ.
ಏ ಬಿಡು, ಹ್ಮ್, ನೀನು ಪೊಲೀಸ್ ಗಿಲೀಸ್ ಅಂತ ಹೇಳಿ ಫೋನ್ ಮಾಡಬೇಡ. ಇವಾಗೇನು ನಾವು ಈ ಮನೆಯಾಗ ಇರಬಾರ್ದು ಅಂತ ಹೇಳಿ ನೀವೆಲ್ಲ ನಮ್ಮ ಮೇಲೆ ಜಗಳ ಮಾಡಕ್ಕೆ ಬಂದಿದ್ರಾ? ಸರಿ ಆಯಿತು, ಹೋಗ್ತೀವಿ ಬಿಡ್ರಿ. ಹ್ಞೂ ಹೋಗ್ತೀವಿ. ಬ ಈ ಮನೆಯಾಗಿರಲ್ಲ ನಾವು, ಬಾಡಿಗೆ ಮನೆ ಮಾಡ್ಕೊಂಡು ನಾನು ರಾಕಿ ನಿಮ್ಮದೇ ಇರ್ತೀವಿ. ಒಬ್ಬಳೇ ಇರಲಿ ಇವಳು.
ಇಲ್ಲ ಹೇಳು, ಒಬ್ಬಳೇ ಇರ್ಲೇಳು, ನಾವು ಇದೀವಿ, ನಾವು ಸಪೋರ್ಟಿವಾಗಿದ್ದೀವಿ. ಹ್ಞೂ, ನಾವಿದ್ದೀವಿ, ನಾವು ಇದೀವಿ ಅಂದಮೇಲೆ ಇವು ಒಬ್ಬರೇ ಇರ್ಲೇಳು. ಹ್ಞೂ, ನಾವೆಲ್ಲ ನೋಡ್ಕೊಂತೀವಿ. ಬಾರಲೇ, ನೀನು ದುಡ್ಡು ಹಾಕ್ಬೇಕಾಗಿಲ್ಲ, ಬಾರ ಹೋಗಿ ಕರ್ಕೊಂಡು ಆಚೆಗೆ ಬಾರಲೇ, ಹೋಗು ಲೋಪರ್ ನನ್ನ ಮಗನೇ ಬಾರ.
ಈಸ್ ದಿನ ಬರ್ದಿಲ್ದಾನು ಈಗ ಬಂದವ್ನಿ. ಹ್ಞೂ ಹ್ಞೂ ಸಪೋರ್ಟಿಗೆ. ಹ್ಞೂ ಇವರೆಲ್ಲನ ಬರ್ದಿಲ್ದಾರ ನೋಡು, ಈಗ ಬಂದವ್ರೆ ನೋಡು ಸುಪ್ಪಿ. ನಿನ್ನ ಮದುವೆ ಆಗಿರೋದು ಇವ್ರಿಗೆಲ್ಲನ ಹೊಟ್ಟೆ ಉರಿ. ಹ್ಞೂ ನನ್ನ ಮದುವೆ ಆದ್ನಲ್ಲ, ಅದಕ್ಕೆ ಹೊಟ್ಟೆ ಉರಿ ಇವ್ರಿಗೆಲ್ಲ, ಹೊಟ್ಟೆ ಉರಿ.
ಹ್ಞೂ ಮತ್ತೆ ಒಟ್ಟೂರಿನೇ ಬಾ, ಕರ್ಕೊಂಡು ಹೋಗ್ಬಾ ಹಸಿಕೆ. ನೀನು ಸುಮ್ಮನೆ ಮಾತಾಡ್ಬೇಡ. ಇಲ್ಲಿ ಮಾತಾಡ್ಬಿಟ್ಟಿದ್ಯ ಅಂದ್ರೆ ನೋಡು. ಹ್ಞೂ ಆ ಗುಬೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬಾ. ಒಟ್ಟು ಮೇಕಪ್ ಮೆಕ್ಕೊಂಡಿರ್ತಾಳೆ, ಅದಕ್ಕೆ ಹಂಗೆ ಕಾಣ್ತಾಳೆ. ಅವಳನ್ನ ರಿಯಲ್ ಆಗಿ ನೋಡು ನೀವು. ರಾತ್ರಿ ಹೊತ್ನಾಗ ಎಬ್ರಿಸಿ ಮಕ್ಕನ್ ಮಿಂಗೆ ನೀರೈದು ನೋಡು ಅವಳ ಮಕನ. ನನ್ನ ನ್ಯಾಚುರಲ್ ಬ್ಯೂಟಿ. ಹ್ಞೂ ನನ್ನ ಬ್ಯೂಟಿ ಬಗ್ಗೆ ಮಾತಾಡಬೇಡ ನೀನು. ಹ್ಞೂ ನೀನು ನಿಮ್ಮ ಅಕ್ಕ ನನ್ನ ಬ್ಯೂಟಿ ಬಗ್ಗೆ ಮಾತಾಡಬೇಡ್ರಿ. ನಿಮ್ಮ ಬ್ಯೂಟಿ ನೋಡ್ಕೊಂಡಿದ್ದೀರಾ? ಹಾಂ ಹಾಂ ನೋಡ್ಕೊಂಡಿದ್ದೀರಾ ನೀವು? ನನ್ನ ಬ್ಯೂಟಿ ಬಗ್ಗೆ ಮಾತಾಡಬೇಡ್ರಿ. ನೀನು ಬೇಕಾದ್ರೂ ಮಾತಾಡ್ರಿ, ಆದರೆ ನನ್ನ ಬ್ಯೂಟಿ ಬಗ್ಗೆ ಮಾತ್ರ ನೀವು ಮಾತಾಡಬೇಡಿ. ಏ ಮಕ್ಕಲ್, ನೀನು ಮೆತ್ಕೊಂಡಿರ್ತೀಯ ಎಂಬುದು ಗೊತ್ತು. ಹ್ಞೂ ಏಯ್ ರಾಕೆ, ರಾತ್ರಿ ಹೊತ್ನಾಗ ಇವಳು ಮಕ್ಕೆ ಒಂದು ಬಿಂಗೆ ನೀರು ಒಯ್ದು ಆಮೇಲೆ ಇವಳು ಮಕ ನೋಡು. ಹ್ಞೂ ಅವಾಗ ಗೊತ್ತಾಗುತ್ತೆ, ಸರಿನಿ? ಹಾಂ, ಲೈಟ್ ಆಫ್ ಮಾಡಿ ಇವಳು ಮಕ ನೋಡಬೇಡ. ಹ್ಞೂ ಲೈಟ್ ಹಾಕಿ ಒಂದು ಬಿಂಗೆ ನೀರು ಒಯ್ದು ಅವಾಗ ನೋಡು. ಹ್ಞೂ ರಾತ್ರಿ ಹೊತ್ನಾಗ ಇವಳು ಮಕನ. ಹ್ಞೂ ದೆವ್ವ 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 ಆಗಿರ್ತಾಳೆ, ಕರೆ ದೆವ್ವ ಆಗಿರ್ತಾಳೆ. ನೀನು ಹಿಂಗೆಲ್ಲ ಮಾತಾಡ್ಬೇಡ, ನನ್ನ ಬ್ಯೂಟಿ ಬಗ್ಗೆ ಮಾತ್ರ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಇನ್ನೇನಾದರೂ ಮಾತಾಡು, ನನ್ನ ಬ್ಯೂಟಿ ಬಗ್ಗೆ ಯಾರಾದರೂ ಮಾತಾಡಿದಾರೆ ಅಂದ್ರೆ ನನಗೆ ಸಿಟ್ಟು ಬರುತ್ತೆ. ಇನ್ನೇನೋ ನನ್ನ ಕೈ ಹಂಗೈತೆ, ಮೂಗಂಗೈತೆ, ಕಾಲು ಹೆಂಗೈತೆ ಅಂತೆಲ್ಲ ಬೇಕಾದರೆ ಒಂದು ನನ್ನ ಬ್ಯೂಟಿ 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 ಬಗ್ಗೆ, ನನ್ನ ಕಲ್ಲರ್ ಬಗ್ಗೆ ಮಾತಾಡಬೇಡ, ನನ್ನ ನ್ಯಾಚುರಲ್ ಬ್ಯೂಟಿ. ಅಯ್ಯೋ, ನಿಂದು ಕೈ ಕಾಲು ಮಕ ಎಲ್ಲ ಬ್ಯೂಟಿಗೆ ಬರುತ್ತೆ. ಹೋಗು, ಎಲ್ಲ ಬ್ಯೂಟಿ ಮೆತ್ಕೊಂಡು ಬರಬೇಡ ಇಲ್ಲಿ. ಹ್ಞೂ ಹೋಗೆ, ಸುಮ್ಮನೆ ನಿನ್ ಗಂಡನ ಕರ್ಕೊಂಡು ಹಚ್ಚಿಗೆ ಹೋಗೋದ್ ಕಲಿ.
ನಡಿ ಸುಪ್ಪಿ, ಇವ್ರ ಹತ್ರ ಇನ್ನೇನಕ್ಕೆ ಜಗಳ, ನಡಿ ಹೋಗೋಣ. ಇವರು ಜಗಳ ಮಾಡಬೇಕು ಅಂತಲೇ ಬಂದವ್ರೆ.
ಮತ್ತೆ ಏನು ಮಾಡೋಕ್ಕಾಗಲ್ಲ, ನಮ್ಮ ರಂಜಿ ಹಾಕೊಂಡು ನಾವೆಲ್ಲ ನೋಡ್ಕೊಂತೀವಿ. ನೀನು ದುಡ್ದು ಹಾಕ್ತಿದ್ರೆ ಕತ್ತೆ ಸಟದ್ ನ್ಯಾಯ ಬಾಲ. ನಡಿಯಲ್ಲ ಆಚೆ ಕರ್ಕೊಂಡು ಇವಳನ್ನ. ಹ್ಞೂ, ನಾವೆಲ್ಲ ನೋಡ್ಕೊಂತೀವಿ, ನಾವೆಲ್ಲ ಸಪೋರ್ಟಿವಾಗಿದ್ದೀವಿ. ದು ನಾವೆಲ್ಲ ಬೇಕಾದ್ರೆ ನಾವು ಏನು ಬೇಕು, ರೇಷನ್ ಆಗಲಿ, ಮನೆ ರೇಷನ್ ಆಗಲಿ, ತರಕಾರಿ ಆಗಲಿ, ನಾನು ಯಶಣ್ಣ ನೋಡ್ಕೊಂತೀವಿ. ಹೋಗು ಕರ್ಕೊಂಡು, ಒಂದೇ ಇದ್ರೂ ಪರವಾಗಿಲ್ಲ, ನೀನಂತ ಗಂಡ ಇದ್ರು ಒಂದೇ ಸೊತ್ರು ಒಂದೇ, ನಡಿಯ ಆಚೆ ಕರ್ಕೊಂಡು.
ಅದೇ ಮತ್ತೆ ಯಾರೂ ಸಪೋರ್ಟ್ ಮಾಡಲ್ಲ, ಯಾರೂ ನೋಡ್ಕೊಂಬಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ಅಯ್ಯೋ, ನಾವೇನೇನು ತಿಳ್ಕೊಂಡಿಲ್ಲ ಹೇಳು. ಹೋಗ್ತೀವಿ ಬಿಡ್ರಮ್ಮ ತಾಯಿ. ಹ್ಞೂ ಹೋಗ್ತೀವಿ ಬಾ. ಅಯ್ಯೋ ರಾಕಿ, ಹ್ಞೂ ಹೋಗೋಣ ಬಾ. ಇವಾಗ ನಾವೇನು ಎಲ್ಲಾದ್ರೂ ನಿಮ್ಮದೇ ಜೀವನ ಮಾಡ್ತೀವಿ. ಅಯ್ಯೋ, ನಾವು ಬಾಡಿಗೆ ಮನೆಯಾಗಾಗ್ಲೇ ಇರ್ತೀವಿ, ಬಾಡಿಗೆ ಮನೆಯಾಗಾಗ್ಲೇ ಜೀವನ ಮಾಡ್ತೀವಿ. ನಮಗೂ ಗೊತ್ತೈತೆ ಹೆಂಗೆ ಜೀವನ ಮಾಡಬೇಕು ಅಂತ. ಹ್ಞೂ ನಾವು ಹೋಗ್ತೀವಿ. ಅಯ್ಯೋ, ನನಗೇನೇನು ಇವತ್ತೇನೇನು ಹೊಸ್ತೆ ಇದು, ನಾನು ಎಲ್ಲಿ ಬೇಕಾದ್ರೂ ಹೋಗ್ತೀನಿ. ಹ್ಞೂ ನನಗೇನಿದೇನೇನು ಅಂತ ದೊಡ್ಡ ವಿಷಯ ಅಲ್ಲ. ಈಗ ಹೋಗಿ ಬಾಡಿಗೆ ಮನೆ ನೋಡಿದ್ರು ನಾವು ಆಂಟಿ ಒಂದು ನನಗೆ ಕೊಡ್ತೀನಿ ಅಂತ ಹೇಳೈತೆ. ಹ್ಞೂ ನಮ್ಮ ಆಂಟಿ ಇದೆ, ನಮ್ಮ ಆಂಟಿ ನೀನು ನೋಡಿಲ್ಲ. ಹ್ಞೂ, ನಮ್ಮ ಆಂಟಿ ನೀನು ನೋಡಿದರೆ ಏನಂತೀಯ, ನಮ್ಮ ಆಂಟಿ ಬಾಡಿಗೆ ಕೊಡ್ತೀನಿ ಬಾರಮ್ಮ ಅಂತ ಹೇಳೈತೆ. ಹೋಗಮ್ಮ ಹೋಗು, ಹೋಗಿರೋಗಿ ಯಾರು ಬೇಡ ಅಂದಿಲ್ಲ, ಹೋಗು.
ಇನ್ನೊಂದು ಸತಿ ಏನಾನ ಅವ್ರು ಇಲ್ಲಿ ಬಂದವ್ರೆ ಅಂತಂದ್ರೆ ನನಗೆ ಹೇಳಕ್ಕ ಹೇಳ್ತೀನಿ, ಮಾತಾಡ್ತೀವವ ಬಂದು.
ನೀವು ಬಂದಿದ್ದಕ್ಕೆ ಯಶು ಎದ್ರಕೊಂಡಿದ್ದು ನೋಡು. ನಾನು ಈ ಮದುವೆ ಆಗಿ ಬಂದಾಗಿಂದಲೂ ನಾನು ನಮ್ಮ ಅತ್ತೆ ಎಷ್ಟು ಹೇಳ್ತಾ ಇದೀವಿ, ಅವತ್ತೆ ಹೇಳೋಕ್ಕಾಗ್ದಿಲ್ಲದಕ್ಕೆ ಬೇಜಾರಾಗದೆ ಹೋತು. ನಿನ್ನ ಹತ್ರನೂ ಹೇಳಿಲ್ಲ ನೋಡು. ಬಿಸಿನೀರಿಗೆ ಬೆಣ್ಣೆ ಕರಗೋದು ಅಂತ ಹೇಳೋದು. ನೀವೆಲ್ಲ ಯಾವಾಗ ನನ್ನ ಸಪೋರ್ಟಿವಾಗಿ ಬಂದರೆ ಆವಾಗ ಇಬ್ಬರು ಗಂಡ ಹೆಂಡ್ತಿ ನೋಡಿ ಹೆಂಗೆ ಮುಚ್ಕೊಂಡು ಹೆಂಗೆ ಹೋದ್ರು ಮನೆ ಬಿಟ್ಟು. ಹಾಂ, ನಾನು ಮನೆಯಿಂದ ಆಚೆಗೆ ಹೋಗ್ರಿ ಆಚೆಗೆ ಹೋಗ್ರಿ ಅಂತ ನಾನು ಹೇಳ್ತಾನೆ ಇದ್ದೀನಿ, ನನ್ನೇ ಆಚೆಗೆ ಕಳ್ಸಕ್ಕೆ ನೋಡಿದ್ರಲ್ಲ ಇವರಿಬ್ರು ಸೇರ್ಕೊಂಡು. ಅಲ್ಲ ಇವಾಗ ಗೊತ್ತಾಗ್ತೈತಿ ಹ್ಞೂ ಇವ್ರ ಬಂಡವಾಳ ಏನು ಅಂತ ಹೇಳಿ. ಅದಕ್ಕೆ ಕಣಕ್ಕ, ಹ್ಞೂ ಎಲ್ಲರೂ ಸಪೋರ್ಟ್ವಾಗು, ಸಂಬಂಧಿಕರ ತಾಗೆ, ತಂದೆ ತಾಯಿ ತಾಗಾಗ್ಲೇಳು, ಅಣ್ಣ ತಮ್ಮಂದ್ರ ತಾಗಾಗ್ಲೇಳು, ಅಕ್ಕ ತಂಗಿಯರ್ ತಾಗಾಗ್ಲೇಳು, ನಾವೆಲ್ಲ ಒಗ್ಗಟ್ಟಾಗಿದ್ದಷ್ಟು ಮೂರನೇವ್ರಿಗೆ ಸದರ ಆಗಲ್ಲ, ಮೂರನೇವ್ರಿಗೆ ಇಂಥದ್ದೆಲ್ಲ ಧೈರ್ಯ ಬರಲ್ಲ. ಅದಕ್ಕೆ ಮತ್ತೆ ನೋಡು, ಹ್ಞೂ ನೀನು ಇನ್ಮೇಲಾದ್ರೂ ಎಲ್ಲರ ಹತ್ರ ಚೆನ್ನಾಗಿರು. ಚೆನ್ನಾಗಿರ್ತೀನಿ ಇನ್ಮೇಲಿಂದ, ಖಂಡಿತ ಎಲ್ಲರ ಹತ್ರ ಚೆನ್ನಾಗಿರ್ತೀನಿ ಲೇಪು. ಹ್ಞೂ, ಈ ಲೋಪರ್ ನನ್ನ ಮಗ ಮಾಡಿರೋದು ನೆನೆಸ್ಕೊಂಡ್ರೆ ನನಗೆ ಹೊಟ್ಟೆ ಉರಿತೈತೆ. ಎಲ್ಲರ ಹತ್ರ ಚೆನ್ನಾಗಿರ್ತೀನಿ. ಹ್ಞೂ ರಾಮು, ಇನ್ಮೇಲಿಂದನ ನಾನು ಚೆನ್ನಾಗಿರ್ತೀನಿ. ನೀನು ಹಂಗೆಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ. ನೀನು ಅಂದಿದ್ದು ಏನು ಆಡಿದ್ದು ಎಲ್ಲ ಇನ್ಮೇಲೆ ಮರ್ತು ಬಿಡು. ನಾನು ಇನ್ಮೇಲೆ ಖಂಡಿತ ಚೆನ್ನಾಗಿರ್ತೀನಿ ನಿಮ್ಮ ಜೊತೆ. ಹ್ಞೂ ಯಶು, ನೀನು ಹಂಗೆ ಕಣಪ್ಪ, ಅಂದಿದ್ದು ಆಡಿದ್ದು ಏನು ಮನಸ್ನಾಗ ಇಕ್ಕೆಮಕ್ಕೆ ಹೋಗ್ಬೇಡ. ಈಗ ಭೂಮಿ ಬಾಣಂತನ ನಾನೇ ಮಾಡ್ತೀನಿ. ಅವ್ರ ಅಪ್ಪ ರಮ್ಮಯ್ಯ ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ತಾರೆ, ಕೂಲಿ ಹೋಗುತ್ತಲ್ಲ ರಮ್ಮಯ್ಯ, ಬೇಕಾದ್ರೆ ಹೋಗ್ಲೇಳು. ನಾನು ಬಟ್ಟೆ ಕೊಡೋದು, ಭೂಮಿ ಬಾಣ ಭೂಮಿ ಪಾಪನ ನಾನೇ ನೋಡ್ಕೊಂತೀನಿ. ಹ್ಞೂ ಬರ್ತೀನಿ, ಇನ್ನೇನೇನು ಕೆಲಸ ಇರೋದಿಲ್ಲ ಇಲ್ಲಿ. ಇನ್ನು ನಾವು ತೊಲಗಿವಲ್ಲ, ನಾನು ಇರೋಳೊಬ್ಳೆ ಇನ್ಮೇಲಿಂದನ. ಅತ್ತೆನೂ ಅಲ್ಲಿಗೆ ಬಂದೈತೆ, ನಾನು ಬರ್ತೀನಿ. ಬಂದು ಪಾಪನೆಲ್ಲ ನೋಡ್ಕೊಂಡು ಆಟ ಆಡಿಸ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಟ್ಟು ಬರ್ತೀನಿ. ಅವರಪ್ಪ ರಮ್ಮ ಬೇಕಾದ್ರೆ ಹೋಗ್ಲೇಳು ಕೆಲ್ಸಕ್ಕೆ ಪಾಪ. ಕೂಲಿ ಚೆನ್ನಾಗಿ ಸಿಗುತ್ತೆ ಇವಾಗ, ಕೂಲಿ ಹೋಗ್ತಾರೆ, ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೂಲಿ ಸಿಗುತ್ತೆ. ಹೋಗ್ಲಿಡರಮ್ಮನ ಬೇಕಾದ್ರೆ ನಾನೇ ಬಂದು ಬಾಣಂತನ ಎಲ್ಲ ಮಾಡ್ತೀನಿ. ನೀವು ನನಗೆ ಸಹಾಯ ಮಾಡಿದಿರಿ ಅಂದರೆ ನಾನು ನಿಮಗೆ ಸಹಾಯ ಮಾಡಬೇಕು ಯಶು. ಹ್ಞೂ ಬಂದು ನಾನು ನಿಮ್ಮ ಜೊತೆ ಚೆನ್ನಾಗಿರ್ತೀನಪ್ಪ ಇನ್ಮೇಲಿಂದ. ಇಷ್ಟು ದಿವಸ ಮಾಡಿರೋದೆಲ್ಲ ಮನಸ್ಸಿನಾಗ ಇಕ್ಕೆ ಬೇಡ.
ಸರಿ ಆಯ್ತಕ್ಕ, ನಮಗೂ ಚೆನ್ನಾಗಿರೋದೇ ಬೇಕಾಗಿರೋದು. ನಾವು ಚೆನ್ನಾಗಿರ್ಬೇಕಂತಲೇ ಬಯಸೋದು ನಾವು ಯಾವತ್ತೂ. ಹ್ಞೂ ಚೆನ್ನಾಗಿರ್ಬೇಕು, ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕಂತಲೇ ನಾವು ಯಾವತ್ತೂ ಬಯಸೋದು.
ಸರಿ ಆಯ್ತು, ಹಂಗ ನಮ್ಮ ಮನೆಯಿಂದ ತೊಲಗಿದ್ವಲ್ಲ, ಅದೇ ನನಗೆ ಖುಷಿ. ಬೆಳಗ್ಗೆಯಿಂದ ನನ್ನ ಸಿಕ್ಕೋಗ ಸಿಕ್ಕೋಗು ಅಂತ ಹೇಳಿ ಗಲಾಟೆ ಮಾಡವು, ಇವಾಗ ಗೊತ್ತಾಯ್ತು ನನಗೆ. ಹ್ಞೂ ನಿಜ ನನಗೆ ತುಂಬ ಬೇಜಾರಾಗಿತ್ತು. ನೋಡಿದ್ರಲ್ಲ ವೀಕ್ಷಕರೇ, ಇವರೆಲ್ಲ ಯಾವಾಗ ನನ್ನ ಸಪೋರ್ಟಿಗೆ ಬಂದರು ಆವಾಗ ಅವಳು ಹೆಂಗೆ ಮುಚ್ಕೊಂಡು ಮನೆಯಿಂದ ಆಚೆಗೆ ಹೋದ್ಲು ಅಂತ ಹೇಳಿ. ಹ್ಞೂ ನನ್ನ ಸಪೋರ್ಟಿಗೆ ಇವರೆಲ್ಲ ಬಂದರು ಅಂದಮೇಲೆ ನಾನು ಇವ್ರು ಹೇಳ್ದಂಗೆ ಕೇಳ್ಕೊಂಡಿದ್ಮೇಲೆ ಒಬ್ಬಂಟಿ ಆದರೂ ಪರವಾಗಿಲ್ಲ, ಅವೆಲ್ಲಾದರೂ ಹೋಗಿ ಎರಡು ನಾಯಿಗಳು ಇರಲಿ. ಹ್ಞೂ ನನಗೆ ರಾಕಿನ ಬೇಡ, ಪೀಕಿನ ಬೇಡ, ಯಾವನ ಬೇಡ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.